ಭಟ್ರು ಸ್ಟೈಲ್ ಮಾಡೋ ಅಂಥ ಇಡ್ಲಿಗೆ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಒಂದು ಹಿಡಿ ಅಷ್ಟು ತೊಗರಿ ಬೇಳೆನ ಹಾಕೊಳ್ಳಿ ಕುಕ್ಕರ್ಗೆ. ಒಂದು ಹಿಡಿ ಎಷ್ಟು ಮೈಸೂರು ಬೇಳೆ ಅಂತಾರಲ್ಲ, ಮಸೂರ್ ದಾಲ್, ಅದನ್ನು ಹಾಕೊಳ್ಳಿ. ಇದನ್ನು ತೊಳ್ಕೊಳ್ಬೇಕು. ಸ್ವಲ್ಪ ನೀರು ಹಾಕೊಳ್ಳಿ, ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ. ಲಿಡ್ ಕ್ಲೋಸ್ ಮಾಡಿ ನಾಲ್ಕು ವಿಷಲ್ ತಗೋಬೇಕು. ಒಂದು ಅರ್ಧ ಹೋಳು ಗಾತ್ರದಷ್ಟು ಹುಣಸೆ ಹಣ್ಣ ನೀರನ್ನು ನೆನೆಸಿಟ್ಕೊಳ್ಳಿ. ಮೂರು ಸ್ಪೂನು ಧನಿಯಾ ಕಾಳು, ಎರಡು ಸ್ಪೂನ್ ಉದ್ದಿನ ಕಾಳು, ಉದ್ದಿನ ಕಾಳಿಲ್ಲ ಅಂದರೆ ಉದ್ದಿನ ಬೇಳೆನೂ ಹಾಕೋಬಹುದು. ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಹತ್ತು ಕಾಳು ಮೆಂತ್ಯ ಕಾಳು. ಇದು ಲೋ ಫ್ಲೇಮಲ್ಲೇ ಕೆಂಪಗಾಗೋ ತನಕ ಈ ಥರ ಹುರ್ಕೋಬೇಕು, ಎಣ್ಣೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಇನ್ನೇನು ಕೆಂಪಗಾಗ್ತಿದ್ದಂಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಿಂಗೆ ಹಾಕೊಳ್ಳಿ. ಇಷ್ಟು ಕೆಂಪಗಾದ್ಮೇಲೆ ತೆಗೆದಿಟ್ಕೊಂಬಿಡಿ. ಇದಕ್ಕೆ ಒಣ ಕೊಬ್ಬರಿನೇ ಹಾಕೊಳ್ಳಿ, ಒಂದು ಕಾಲು ಗಿಟ್ಕಷ್ಟು ಒಣ ಕೊಬ್ಬರಿ. ಇದನ್ನು ಅಷ್ಟೇ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ತೆಗೆದಿಟ್ಕೊಂಬಿಡಿ. ಒಂದು ಐದು ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು ನಾಲ್ಕು ಖಾರದ ಮೆಣಸಿನ್ಕಾಯಿ ಆಪ್ಷನಲ್, ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು, ಒಂದು ಎರಡು ಡ್ರಾಪ್ ಎಣ್ಣೆ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಫಸ್ಟ್ ಪಲ್ಸ್ ಮೋಡಲ್ಲಿ ಇದನ್ನ ಪೌಡ್ರ್ ಮಾಡ್ಕೊಳ್ಳಿ. ಈ ಥರ ಫೈನ್ ಪೌಡ್ರ್ ಆದಮೇಲೆ ನೀರು ಹಾಕೊಂಡು ರುಬ್ಕೋಬೇಕು ಫೈನಾಗೆ. ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಸಾಸಿವೆ, ಸ್ವಲ್ಪ ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು, ಎರಡು ಮೀಡಿಯಮ್ ಸೈಜ್ ಟೊಮ್ಯಾಟೊ, ಸ್ವಲ್ಪ ಉಪ್ಪು ಹಾಕೊಳ್ಳಿ, ಬೇಗ ಬೇಯುತ್ತೆ ಟೊಮ್ಯಾಟೊ. ಹುಣಸೆ ಹುಳಿನೂ ಹಾಕೊಂಡು ಈ ಎರಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗೆ ಹೋಗೋ ತನಕ ಇದನ್ನು ಚೆನ್ನಾಗೆ ಕುದಿಸ್ಕೊಳ್ಳಿ ಒಂದು ಎರಡು ಮೂರು ನಿಮಿಷ. ನೋಡಿ, ಟೊಮ್ಯಾಟೊ ಎಲ್ಲ ಈ ಥರ ಕರಗಿರಬೇಕು. ಈಗ ರುಬ್ಬಿಟ್ಕೊಂಡಿರೋ ಖಾರ ಎಲ್ಲ ಹಾಕೊಳ್ಳಿ. ಎಕ್ಸ್ಟ್ರಾ ಸ್ವಲ್ಪ ನೀರು ಹಾಕೊಳ್ಳಿ. ನೋಡಿ, ಬೇಳೆನೂ ಸಹ ಈ ಥರ ಮ್ಯಾಶ್ ಮಾಡ್ಕೊಂಡು ಹಾಕೊಳ್ಳಿ. ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡಬೇಕು. ನಾನು ಇಲ್ಲಿ ಬಿಸಿನೀರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರೋಕ್ಕೆ ಬಿಟ್ಬಿಡಿ. ಒಂದು ಸ್ಪೂನು ಬೆಲ್ಲ ಹಾಕೊಳ್ಳಿ, ಕಂಪಲ್ಸರಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಯುವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು. ಬಿಸಿ ಬಿಸಿ ಇಡ್ಲಿ ಜೊತೆ ಡಿಪ್ ಇಡ್ಲಿಗೆ ಈ ಸಾಂಬಾರು ನೋಡಿ ಸೂಪರಾಗಿದೆ. ಹೀಗಾಗಿರಬೇಕು, ಘಮ ಘಮ ಅಂತ ವಾಸನೆ ಬರ್ತಿದೆ ನೋಡಿ, ಹೀಗಾಗಿರ್ಬೇಕು, ಇಷ್ಟು ಗಟ್ಟಿ ಇರಬೇಕು ನೋಡಿ. ಇಡ್ಲಿ ವಿತ್ ಸಾಂಬಾರ್. ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ನೋಡಿ. ಬಿಸಿ ಬಿಸಿ ಸಾಂಬಾರು ಮದುವೆ ಮನೇಲಿ ಭಟ್ರು ಮಾಡ್ತಾರಲ್ಲ ಅದೇ ಸ್ಟೈಲಲ್ಲಿ ಡಿಪ್ ಇಡ್ಲಿ ಜೊತೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೀಗಾಗಿರಬೇಕು.